ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಕೆಲವ್ರು ಕಮೆಂಟ್ ಮಾಡಿ ಕೇಳ್ತಿದ್ರಿ, ಅಕ್ಕ ಬಟ್ಟೆ ವ್ಯಾಪಾರ ಶುರು ಮಾಡಿದ್ದೀನಿ ಅಂತಂದ್ರಿ, ಅದು ಮನೆಯಿಂದನೇ. ಸೊ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಅಂತೇಳಿ ಲೈವಲ್ಲಿ ಹೇಳಿದ್ದೆ ನಾನು. ಹೇಗಾಗ್ತಿದೆ ಏನು, ಬೇಗ ವಿಡಿಯೋ ಶೇರ್ ಮಾಡಿ ಅಂತ ಹೇಳಿ. ಸೊ ನಿಮಗೋಸ್ಕರನೇ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಮೈಕನ್ನು ಹಾಕ್ಕೊಂಡಿಲ್ಲ, ಹಂಗೆ ಮಾತಾಡ್ತಾ ಇದ್ದೀನಿ. ಸೊ ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ ನಿಜಕ್ಕೂ ಒಂಥರ ಸೂಪರ್ ಅನುಭವ. ಇದೆಲ್ಲ ಕೆಲವೊಂದು ನಾನು ತೊಗೊಂಡಿದ್ದೀನಿ, ನನಗೆ ಅಂತ ಎತ್ತಿಟ್ಕೊಂಡಿರೋದು. ಸೊ ಹೇಳ್ತೀನಿ ನೋಡಿ, ಆನೆಸ್ಟಾಗಿ ಶೇರ್ ಮಾಡ್ತೀನಿ ಹೇಗನ್ನಿಸ್ತು ಏನು ಅಂತೇಳಿ. ಮತ್ತು ಚಿಕ್ಕಪೇಟೆಗೆ ಹೋಗೋರು, ಬಟ್ಟೆ ತೊಗೊಳ್ಳೋರು, ಇವಾಗ ನಂತರ ಅಂದರೆ ನೋಡಿ, ನಾನು ಇವಾಗ ಹಾಕಿದ್ದೀನಲ್ಲ, ಸೊ ಇದೇ ಥರ ಸೇಮ್ ಇದರಲ್ಲಿ ಪಿಂಕ್ ಕಲರ್ ಹಾಕಿದ್ದೆ ನಾನು. ಸೊ ಇದನ್ನು ಟ್ರೆಂಡ್ಸಲ್ಲಿ ತೊಗೊಂಡಿದ್ದು ನಾನು. MRP ಏನಿತ್ತು 699, ಅದು ಅಷ್ಟೇ ಅಮೌಂಟನ್ನು ಕೊಟ್ಟು ತೊಗೊಂಡಿದ್ದು. ಆವಾಗ ಯಾವ ಯಾವ ಟೈಮಲ್ಲಿ ಅಂದರೆ SCTV event, share ಚಾಟದ event ಇತ್ತಲ್ಲ, ಸೊ ಆ ಈವೆಂಟಿಗೆ ಹೋಗಬೇಕಾದ್ರೆ ತೊಗೊಂಡಿದ್ದಿದ್ದು. ಒಂದು 3 ಟಾಪ್ ತೊಗೊಂಡಿದ್ದೆ, 2 ಪ್ಯಾಂಟನ್ನು ತೊಗೊಂಡಿದ್ದೆ. ಕ್ವಾಲಿಟಿ ಚೆನ್ನಾಗಿತ್ತು ಅಂಥೇಳಿ. ಬಟ್ ಪ್ರೈಸು ಏನಿರುತ್ತೆ 699 ಇದ್ದರೆ, ಸೊ ಎಷ್ಟಿರುತ್ತೆ MRP ಅಷ್ಟೇ ಕೊಟ್ಟು ತೊಗೋಬೇಕಾಗುತ್ತೆ. ಕೆಲವೊಂದು ಫೆಸ್ಟಿವ್ ಟೈಮಲ್ಲಿ, ಕೆಲವೊಂದು ಟೈಮಲ್ಲಿ ಮಾತ್ರ ಆಫರ್ ಹಾಕಿರ್ತಾರೆ. ಸೊ ಆಫರ್ ಇರೋ ಟೈಮಲ್ಲಿ ನೋಡಿಕೊಂಡು ತೊಗೊಂಡ್ರೆ ವರ್ತ್ ಇರುತ್ತೆ. ನಾನು ತೊಗೊಂಡಿದ್ದು ಮಾಮೂಲಿ ಟೈಮಲ್ಲೇ ಅಲ್ವ, ಸೊ ಅದಕ್ಕೆ ನನಗೆ ಡಿಸ್ಕೌಂಟ್ ಸಿಕ್ಕಿರಲಿಲ್ಲ. ನನಗೆ ನಮ್ಮ ಯಜಮಾನ್ರು ಹೇಳೋರು ಯಾವಾಗಲೂ, ನಿಂಗೆ ಬಟ್ಟೆ ಸೆಲೆಕ್ಷನ್ ಬರಲ್ಲ, ಯಾವ ಥರದ್ದಂದರೆ ಆ ಥರದ್ದು ಸೆಲೆಕ್ಟ್ ಮಾಡಿ ಹಾಕೊಂಬಿಡ್ತೀಯ, ಸೊ ನಿನಗೆ ಸೆಲೆಕ್ಟ್ ಮಾಡೋಕ್ಕೆ ಬರಲ್ಲ, ಈಗಿನ ಜನ್ರೇಷನ್ ತಕ್ಕಾಗಿ ನೀನು ಬಟ್ಟೆಗಳನ್ನ ಸೆಲೆಕ್ಟ್ ಮಾಡಿ ಹಾಕ್ಕೊಳ್ಳಲ್ಲ. ಸೊ ಈ ಥರ ಎಲ್ಲ ಹೇಳೋರು. ಸಾಮಾನ್ಯ ನಾನು ಯಾವ್ದಾದ್ರು ಬಟ್ಟೆ ತೊಗೊಂಡ್ರೆ ಅವರು ಮೆಚ್ತಾನೆ ಇರಲಿಲ್ಲ. ಯಾಕೆ ಅಂದರೆ ನನಗೆ ಇವಾಗ ಅರ್ಥ ಆಗ್ತಿದೆ ನಾನು ಯಾವ ಥರ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೆ ಅಂಥೇಳಿ. ಕೆಲವೊಂದು ಸಾರಿ ಚೆನ್ನಾಗಿರೋದು ಸೆಲೆಕ್ಟ್ ಮಾಡ್ಕೋತಾ ಇದ್ದೆ. ಈಗ ಮೊನ್ನೆ ಹಬ್ಬಕ್ಕೆ ತೊಗೊಂಡಿದ್ದು, ಸೊ ಅದನ್ನು ತೋರಿಸ್ತೀನಿ ಯಾವಾಗಾದ್ರು ವ್ಲಾಗ್ ಮಾಡಬೇಕಾದ್ರೆ. ಒಂದು 3 ಡ್ರೆಸ್ಸನ್ನು ತೊಗೊಂಡೆ, ಅವರಿಗೆ ಇಷ್ಟನೇ ಆಗಲಿಲ್ಲ ಆ ಬಟ್ಟೆಗಳು. ಏನು ಈ ಥರ ತೊಗೊಂಡಿದ್ಯಾ, ಕೊಡೋ ದುಡ್ಡು ಕೊಟ್ಟು ಅಂತ ಹೇಳಿ ಅಂದರು. ಇಲ್ಲ, ನಮ್ಮೂರಲ್ಲೇ ತೊಗೊಂಡಿದ್ದು. ಸೊ ನನಗೆ ಯಾಕೆ ಇವರು ಈ ಥರ ಅಂತಾರೆ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೆ ಈ ನಿಮ್ಗೆ ಗೊತ್ತಿರೋ ಹಂಗೆ ಟ್ರೆಂಡ್ಸು, ಸೊ ಇಲ್ಲೆಲ್ಲ ಹೋದರೆ ಚೆನ್ನಾಗಿರೋದು ಬಟ್ಟೆಗಳೇನು ಹೇಳಿದ್ನಲ್ಲ, ಇದು ನೋಡಿ ತೊಗೊಂಡು ಎಷ್ಟು ದಿನ ಆಯಿತು, ಚೆನ್ನಾಗಿದೆ ಬಟ್ಟೆನೋ. ಬಟ್ ಏನಂದರೆ ಪ್ರೈಸು ಜಾಸ್ತಿ ಅಂತ ಅನ್ಸೋದು, ನಂಗೆ ಪ್ರೈಸ್ ಜಾಸ್ತಿ ಅನಿಸುತ್ತೆ ಅಂತೇಳಿ ನಾನು ಅಲ್ಲಿ ಯೂಶ್ವಲಿ ನಾನು ಅಲ್ಲಿ ತೊಗೊಳಕ್ಕೆ ನಾನು ಇಷ್ಟಪಡ್ತಿರ್ಲಿಲ್ಲ. ಬಟ್ ನನಗೆ ಬಟ್ಟೆ ವ್ಯಾಪಾರ ಯಾಕೆ ಶುರು ಮಾಡಬೇಕು ಅಂತೇಳಿ ಲೈವ್ ಮಾಡಿದ್ನಲ್ಲ, ಸೊ ಆ ಲೈವನ್ನು ಬೇಕಾದ್ರೆ ಹೆಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಹಂಗಾಗಿ ನಾನು ಒಂದು ಎಕ್ಸ್ಪೀರಿಯನ್ಸ್ ನೋಡೋಣ, ಮನೆಯಿಂದ ವರ್ಕ್ ಫ್ರಮ್ ಹೋಮ್ ಆಗಿ ತೊಗೊಂಡು ಮಾಡೋ ಅಂಥ ಹೆಣ್ಮಕ್ಳಿಗೆ, ಇವಾಗ ನಾನು ಏನಾದರೂ ಹೇಳಿದ್ರೆ ನೀವು ಮಾಡಿರಿ ಮೊದಲು ಗೊತ್ತಾಗತ್ತೆ ಎಕ್ಸ್ಪೀರಿಯನ್ಸ್ ಅಂತ ಹೇಳೋರಲ್ವ. ಸೊ ನಾನು ಟ್ರೈ ಮಾಡೋಣ ಹೇಗಾಗ್ಬೋದು ಅರ್ನಿಂಗ್ ಅಂತೆಲ್ಲ ಹೇಳಿ ನಾನು ಸ್ಟಾರ್ಟ್ ಮಾಡಿದೆ. ಸೊ ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ ಅಂತಂದರೆ ಹೆಣ್ಮಕ್ಳು ಒಂದು ಲೋ ಬಜೆಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರೆ, ನಾನು ಸ್ವಲ್ಪ ಜಾಸ್ತಿ ಅಮೌಂಟ್ ಹಾಕಿದ್ದೆ. ನಾನೊಂದು 15,000 ಹತ್ರ ಹತ್ರ ತೊಗೊಂಬಂದಿದ್ದು. ಸೊ ಅಷ್ಟು ಇನ್ವೆಸ್ಟ್ ಮಾಡಿದ್ದೆ ನಾನು. ನೀವಾದರೆ ಒಂದು 5 ಇಲ್ಲ 10, 5ರಿಂದ 10 ಸಾವಿರದ ಒಳಗಡೆನೆ ತೊಗೊಂಡ್ರೆ ಸಾಕು ಅಂತ ಅನಿಸುತ್ತೆ. ಸ್ಟಾರ್ಟಿಂಗ್ ಅಂದರೆ ಒಂದು 5,000 ಹಾಕಿದರೂ ಕೂಡ ಸಾಕು ಅಂತ ಅನಿಸುತ್ತೆ. ಸೊ ನೀವು ಈಗ ನಾನು ಯಾವ ಥರ ನಾನು Shopping ಮಾಡೋಕ್ಕೋದೆ ಸ್ಟಾರ್ಟಿಂಗಲ್ಲಿ ಅಂತಂದರೆ, ಹೇಗೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋದು ಅಂತೇಳಿ ನಂಗೆ ಗೊತ್ತೇ ಆಗ್ತಾಯಿಲ್ಲ. ಯಾಕಂದರೆ ಅಷ್ಟು ಅನುಭವಗಳು ಸಿಕ್ತು ನನಗೆ. ಸೊ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ನೋಡ್ತಾಯಿದ್ದೆ. ಕೆಲವರು ಚಿಕ್ಕಪೇಟೆಗೆ ಹೋಗಿ ಫುಲ್ ಹೋಲ್ಸೇಲ್ ರೇಟ್ 50 ರುಪೀಸ್, 50 ರೂಪಾಯಿಗೆ ಎಲ್ಲ ಟಾಪ್ ಸಿಗುತ್ತೆ, 199, 199 ರೂಪಾಯಿಗೆಲ್ಲ ಬ್ರ್ಯಾಂಡೆಡ್ ಟಾಪ್ ಸಿಕ್ಕುತ್ತೆ ಅಂತೆಲ್ಲ ಹೇಳಿ ಹಾಕ್ತಾಯಿದ್ರು. ಕೆಲವರು ಹೇಳಿದರು, ನೀನೇನು ತಂದಿರ್ತೀಯ ಅದ್ರ ಡಬಲ್ ರೇಟನ್ನು ನೀನು ಇಲ್ಲಿ ಸೆಲ್ ಮಾಡ್ಬೋದು ಅಂತಂದರು. ಆಮೇಲೆ ಬ್ರ್ಯಾಂಡೆಡ್ಗೆ ಹೋಗ್ತೀಯ ಅಂತಂದರೆ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ನನಗೆ ಗೊತ್ತಿರೋರು ಕೆಲವು ಫ್ರೆಂಡ್ಸು ಪಾಪ ತುಂಬ ಹೆಲ್ಪ್ ಮಾಡಿದರು. ಅಂದರೆ ಸೊ ಹೇಳಿದ್ರು ಯಾವ ಥರ ಈಗ ಬ್ರ್ಯಾಂಡೆಡ್ಗೆ ಹೋಗೋದಕ್ಕಿಂತ ಕ್ವಾಲಿಟಿ ಚೆನ್ನಾಗಿರೋದೆ ಕಡಿಮೆ ಪ್ರೈಸಿಗೆ ಸಿಗುತ್ತೆ, ಆ ಥರದ್ದೆಲ್ಲ ತೊಗೊಂಡು ಹಾಕು ಅಂತೆಲ್ಲ ಹೇಳಿದ್ರು. ನನಗೆ ಯಾಕೋ ನಾನು ತೊಗೊಂಬಂದು ನಾನು ಮಾರಬೇಕು ಅಂತಲ್ವ ಇದ್ದಿದ್ದು, ನನಗೆ ಹೆಸ್ರು ಹಾಳು ಮಾಡ್ಕೊಳ್ಳೋದು ಬೇಡ, ನನಗೆ ಲಾಭ ಕಡಿಮೆ ಇದ್ದರೂ ಸರಿಯೇ, ನಾನು ಚೆನ್ನಾಗಿರೋ ಬ್ರ್ಯಾಂಡೆಡ್ ಬಟ್ಟೆನ ಹಾಕೋಣ ಅಂಥೇಳಿ ನಾನು ಡಿಸೈಡ್ ಮಾಡಿದ್ದು. ಹಾಗಾಗಿ ನಾನು ಸರ್ಚ್ ಮಾಡಿ ಒಂದಷ್ಟು ವೀಡಿಯೋಗಳನ್ನ ನೋಡಿದೆ ಅಪ್ಪ ಯೂಟ್ಯೂಬಲ್ಲಿ, ಏನು ಕಡಿಮೆ ಬೆಲೆಗೆ ಅಷ್ಟಕ್ಕೆ ಸಿಕ್ಬಿಡುತ್ತೆ ಇಷ್ಟಕ್ಕೆ ಸಿಕ್ಬಿಡುತ್ತೆ ಅಂತೆಲ್ಲ ಹಾಕಿದರು. ಸೊ ನಾನೇನು ಮಾಡಿದೆ, ನನ್ನ ಜೊತೆಗೆ ನನ್ನ ಫ್ರೆಂಡ್ ಅವ್ರನ್ನೂ ಇಬ್ಬರು, ನಾನು ಅವರು ಇಬ್ಬರು ಸೇರಿಕೊಂಡು, so thank you so much ನನ್ನ ಜೊತೆ ಬಂದಿದ್ದಕ್ಕೆ ಅವರಿಗೆ, ಅವ್ರ ವೀಡಿಯೋ ನೋಡ್ತಾಯಿದ್ರೆ. ಸೊ ತುಂಬ ಚೆನ್ನಾಗಿತ್ತು, ತುಂಬ ದಿನ ಆಗಿತ್ತು ನಾವು ಇಬ್ಬರು ಮೀಟ್ ಮಾಡಿ. ಇನ್ನೂ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವ್ರಿಗೆಲ್ಲ ಹೇಳೇ ಇಲ್ಲ ಇದ್ರ ಬಗ್ಗೆ ನಾನು. ಎಲ್ಲ ಯೂಟ್ಯೂಬ್ ಸ್ನೇಹಿತರಿದ್ದಾರೆ, ಒಳ್ಳೊಳ್ಳೆ ಫ್ರೆಂಡ್ಸ್, ಅಕ್ಕ ತಂಗಿಯರಿದ್ದಾರೆ ನನಗೆ. ಸೊ ಯೂಟ್ಯೂಬಿಂದ ನಂಗೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಅಂತ ಹೇಳ್ಬೋದು. ಸೊ ನಾವೇನು ಮಾಡಿದ್ವಿ, ಹೋದ್ವಿ, ಚೆನ್ನಾಗಿರೋ ಬಟ್ಟೆಗಳನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆಮೇಲೆ ಪ್ರೈಸ್ ಏನಂತಂದರೆ, ಅವರು ಆ ವಿಡಿಯೋದಲ್ಲಿ ನೋಡಿರೋದಕ್ಕಿಂತ ಇನ್ನೂ 50 ರುಪೀಸ್ ಹೀಗೆ ಜಾಸ್ತಿನೇ ಹೇಳ್ತಾಯಿದ್ರು. ಏನಿದು ಬ್ರ್ಯಾಂಡೆಡ್ ಬಟ್ಟೆಗಳು ಇಷ್ಟು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಇವ್ರು ನೋಡು ಜಾಸ್ತಿ ಹೇಳ್ತಾ ಇದ್ದಾರೆ. ಮತ್ತು ಕೆಲವೊಂದಂತೂ ಸೊ ನೋಡಿ ಈ ಥರದ್ದೆಲ್ಲ ಇವಾಗೆಲ್ಲ ಇನ್ಸ್ಟಾದಲ್ಲೂ ಹಾಕಿರ್ತಾರೆ ನೋಡಿ, ಬೇಕಾದ್ರೆ ನೀವು ಯಾವ್ದಾದ್ರು ರೀಲ್ಸ್ ನೋಡ್ಬೇಕಾದ್ರೆ. ನಾನು ಅಲ್ಲಿ ನೋಡಿದೆ 400 ರುಪೀಸ್ ಒಂದು ಟಾಪು ಅಂತ ಹೇಳಿ ಅಲ್ಲಿ ಹಾಕಿದರು. ಆ್ಯಕ್ಚುಲಿ ನಮಗೆ ಚಿಕ್ಕಪೇಟೆಲ್ಲೂ ಕೂಡ ನಮಗೆ ಈ ಟಾಪ್ಸನ್ನು ಆ ಪ್ರೈಸಿಗೆ ಕೊಟ್ಟಿಲ್ಲ ಫ್ರೆಂಡ್ಸ್, ಅದಕ್ಕಿಂತ ಜಾಸ್ತಿನೇ ಕೊಟ್ಟಿದ್ದಾರೆ. ಸೊ ಪ್ರೈಸ್ ಜಾಸ್ತಿನೇ ನಮಗೆ ಈ ಥರದ್ದೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಈ ಥರದ್ದು, ಇವಾಗ ಟ್ರೆಂಡಿಂಗ್ ಇದು ಅಂತೆಲ್ಲ ಹೇಳಿ ಸ್ವಲ್ಪ ಜಾಸ್ತಿನೇ ಹಾಕಿದರು. ಸೊ ನನಗೆ ಕನ್ಫ್ಯೂಷನ್, ಏನಿದು ನಾವು ಏನೋ ಜಾಸ್ತಿ ಕೊಟ್ಟು ತಂದ್ಬಿಟ್ವಾ ಅಂಥೇಳಿ. ಮತ್ತು ಇಲ್ಲಿ ಹೆಂಗಂದರೆ ಸ್ವಲ್ಪ ನಾವು ಇರೋ ರೂರಲ್ ಬ್ಯಾಕ್ಗ್ರೌಂಡ್ ಅಲ್ವಾ, ರೂರಲ್ ಏರಿಯಾ, ಏನಕ್ಕೆ ಇಷ್ಟೊಂದು ಈ ಪ್ರೈಸ್ ಹೇಳ್ತಾಳೆ ಮತ್ತು ಅಂತ ಅಂದ್ಕೊತಾರಲ್ವ, ಏನಿದು ಇಷ್ಟೊಂದು ಪ್ರೈಸ್ ಹೇಳ್ತಾರೆ, ಜಾಸ್ತಿ ಹೇಳ್ತಾಳಪ್ಪ ಇವಳು ಪ್ರೈಸನ್ನು ಅಂತ ಅವ್ರು ಅಂದ್ಕೊತಾರೆ. ಬಟ್ ನಂಗೆ ಅಲ್ಲೇ ಜಾಸ್ತಿ. ನಾನು ಹೇಗೆ ಒಂದೊಂದು ಕ್ಲಾತ್ ಮೇಲೆ ಅಮೌಂಟನ್ನು ಇದ್ರದಂತೂ ನಾನು ಹೋಗ್ಬರೋ ಪ್ರೈಸನ್ನು ಕೂಡ ಇಟ್ಕೊಂಡಿಲ್ಲ. ಅಂದರೆ ಮೆಟ್ರೋದಲ್ಲಿ ನಾನು ಹೋಗಿದ್ದಿದ್ದು ಆ್ಯಕ್ಚುಲಿ, ಆ ಚಾರ್ಜನ್ನು ಕೂಡ ನಾನು ಆ್ಯಡ್ ಮಾಡಿರಲಿಲ್ಲ. ಜಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಒಂದು 100 ರುಪೀಸ್ ಕೂಡ ಇಟ್ಟಿಲ್ಲ, ಅದಕ್ಕಿಂತ ಕಡಿಮೆ ಅಮೌಂಟನ್ನು ನಾನು ಇಟ್ಕೊಂಡಿದ್ದಿದ್ದು. ಸೊ ತುಂಬಾ ಕಡಿಮೆ ಅಮೌಂಟನ್ನು ಇಟ್ಕೊಂಡು ನಾನು, ಇದು ತುಂಬ ಚೆನ್ನಾಗಿದೆ ಕ್ಲಾತ್ ಆ್ಯಕ್ಚುಲಿ, ಇದು ನಾನು ನನಗೆ ಅಂತಲೇ ಇಟ್ಕೊಂಡಿದ್ದೀನಿ, ಕೆಲವೊಂದೆಲ್ಲ ಚೆನ್ನಾಗಿದೆ ಬ್ರ್ಯಾಂಡೆಡ್ ಅಂತ ಹೇಳಿ. ಸೊ ನಾನು ಅಷ್ಟು ಕಡಿಮೆ ಅಮೌಂಟಿಗೆ ನಾನು ನನಗೆ ಲಾಭ ಅಂತ ನೋಡೋದಾದರೆ ಇಟ್ಕೊಂಡು ನಾನು ಸೇಲ್ ಮಾಡೋಣ ಅಂತ ಕೆಲವು ನನ್ನ ಎಲ್ಲ ಫ್ರೆಂಡ್ಸ್ಗೂ ಹೇಳಿಲ್ಲ, ಕೆಲವು ಫ್ರೆಂಡ್ಸ್ಗೆ ಹೇಳಿದೆ. Thank you thank you thank you so much. ಅಂದರೆ ಅವ್ರು ನನ್ನನ್ನು ಅರ್ಥ ಮಾಡ್ಕೊಂಡ್ರು, ಇವಳಿಗೆ ಮೊದಲನೇ ಎಕ್ಸ್ಪೀರಿಯನ್ಸ್, ಅವರು ಬಟ್ಟೆ ಇದ್ದರೂ ಕೂಡ ಪಾಪ ನೋಡಿ, ಅದೇ ಹೇಳೋದು ಫ್ರೆಂಡ್ಸ್ ಅಂದರೆ ಯಾವಾಗಲೂ ಮಾತಾಡೋದಲ್ಲ, ಯಾವಾಗಲೂ ಕಮ್ಯುನಿಕೇಟ್ ಮಾಡೋಕ್ಕಾಗಿಲ್ಲ ಅಂದರೆ ಅವ್ರವ್ರ ಲೈಫಲ್ಲಿ ಅವ್ರು ಬ್ಯುಸಿ ಇದ್ದರು, ಏನಾದ್ರು ಒಂದು ಕೇಳಿದಾಗ ಇಲ್ಲ ಅಂದರೆ ಇಲ್ಲ ಅಂದೇ ಸಹಾಯ ಮಾಡ್ತಾರಲ್ವ, ಸೊ ಅದು ಗ್ರೇಟ್ ಅಂತ ಹೇಳ್ಬೋದು. ಅವರು ತುಂಬಾ ಇಷ್ಟಪಟ್ಟು ನನ್ನ ಹತ್ರ ತೊಗೊಂಡ್ರು ಕೆಲವರು. ಮತ್ತು ನಾನು ಏನು ಪ್ರೈಸ್ ಹೇಳಿದ್ರೆ ಅದನ್ನು ಕೊಡೋಕೆ ರೆಡಿ ಇದ್ದಾರೆ ಅವರು. ನನಗೆ ಮನಸ್ಸಾಕ್ಷಿ ಇಲ್ಲ, ನನಗೇನು ಇದನ್ನು ಕಂಟಿನ್ಯೂ ಮಾಡಬೇಕು ಅಂತೇಳಿ ಮೇಯ್ನ್ ಬಿಸ್ನೆಸ್ ಪರ್ಪಸ್ ಅಂತೇಳಿ ನಾನೇನು ಇದನ್ನು ಮಾಡ್ತಿಲ್ವಲ್ಲ ಅಂಥೇಳಿ ನಾನೇ ಕಡಿಮೆ ಮಾಡಿ ಕಡಿಮೆ ಅಮೌಂಟಿಗೆ ಕೊಡ್ತಾಯಿದ್ದೆ ನನ್ನ ಫ್ರೆಂಡ್ಸಿಗೂ ಕೂಡ. ಸೊ ಅಷ್ಟು ಕಡಿಮೆ ಪ್ರೈಸನ್ನು ನಾನು ಲಾಭ ಅಂತ ನೋಡೋದಾದ್ರೆ ಕಡಿಮೆ ಕಡಿಮೆನೇ ಇಟ್ಕೊಂಡು ಸೇಲ್ ಮಾಡೋಣ ಅಂಥೇಳಿ ಯೋಚನೆ ಮಾಡಿದ್ದು. ಆಫ್ಲೈನ್ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಆನ್ಲೈನಲ್ಲಿ ಅಂತ ನಾನು ವೀಡಿಯೋ ಶೇರ್ ಮಾಡಿದ್ನಲ್ಲ ಕೆಲವು ವೀವರ್ಸು, ಸೊ ಅದರಲ್ಲೂ ಒಬ್ಬರು ಅಂತೂ ನಾನು ಆನ್ಲೈನ್ ಶಾಪಿಂಗೇ ಮಾಡಲ್ಲ ಅಕ್ಕ, ನೀವು ಏನೋ ಟ್ರೈ ಮಾಡ್ತಿದ್ದೀರಾ ಅಂಥೇಳಿ ನಾನು ನಿಮ್ಮ ಹತ್ರ ತೊಗೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಬಟ್ಟೆಗಳು ಅಂತ ಕೂಡ ಕಮೆಂಟ್ ಮಾಡಿದರು. ಆ್ಯಕ್ಚುಲಿ ಅವ್ರದ್ದು ಶಿಪ್ಪಿಂಗ್ ಚಾರ್ಜಸ್ ನಾನೇ ನನಗೆ ಕಳ್ಸೋಕೆ ಹೇಳಿದ್ರು. ಬಟ್ ನನಗೆ ತುಂಬ ಕಡಿಮೆ 3 ಕ್ಲಾತ್ಸಿಂದ ನಂಬ್ತಿರೋ ಬಿಡ್ತಿರೋ ನಂಗೊಂದು 200 ರುಪೀಸು ಸಿಕ್ಕಲಿಲ್ಲ. ಸೊ ಇದು ಆನೆಸ್ಟ್, ಸೊ ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ, ನನಗೊಂದು 3 ಬಟ್ಟೆಯಿಂದ ಒಂದು 200 ರುಪೀಸ್ ಕೂಡ ಸಿಕ್ಕಲಿಲ್ಲ. ಬಟ್ ಅವರಿಗೆ ಬಟ್ಟೆ ರೀಚ್ ಆಗಿದ್ದು ಅವ್ರಿಗೆ ತುಂಬಾ ಖುಷಿ ಆಯಿತು, ಅವ್ರು ತುಂಬಾ ಖುಷಿಪಟ್ಟರು. ಯಾಕಂದರೆ ಅರ್ಧಕ್ಕರ್ಧ ಇಟ್ಕೊಂಡು ಮಾರ್ತಾರೆ, ಕ್ಲಾತಿಂಗಲ್ಲಿ ಅರ್ಧಕ್ಕರ್ಧ ಇಟ್ಕೊಂಡು ಮಾರಿ ಅಂತ ಹೇಳ್ತಾರೆ ನಮಗೂ ಕೂಡ ಅಲ್ಲಿ ಖರೀದಿಸುವಾಗ. ಬಟ್ ಆದರೆ ನಾವು ಸೇಲ್ ಮಾಡಬೇಕಾದ್ರೆ ಅದೇನೋ ನನಗೆ ಆಗಲಿಲ್ವೋ ಏನೋ ಗೊತ್ತಿಲ್ಲ. ಬಟ್ ಓವರಾಲ್ ನಾನು ಎಲ್ಲ ಸ್ವಲ್ಪ ಸೆಲ್ ಮಾಡಿ ಸ್ವಲ್ಪ ನಾನು ಅಂತ ಇಟ್ಕೊಂಡಿದ್ದೀನಿ. ನನಗೆ ತುಂಬಾ ಹೋಗಿ ಬರೋದು ಎಲ್ಲ ಟಯರ್ಡ್ನೆಸ್ ಫೀಲ್ ಆಗ್ತಾಯಿತ್ತು. ಬಟ್ ಆದರೂ ಕೂಡ ನನಗೆ ಬಟ್ಟೆಗಳ ಬಗ್ಗೆ ಒಂದು ಐಡಿಯಾ ಬಂತು ಫ್ರೆಂಡ್ಸ್, ಯಾವ ಥರ ಬಟ್ಟೆಗಳನ್ನ ಹಾಕಬೇಕು, ಯಾವ ಥರ ಟ್ರೆಂಡಿಂಗ್ ಇರೋ ಕ್ಲಾತ್ಸ್ನ ಹಾಕಬೇಕು, ಮತ್ತು ನಾವು ನಮ್ಮ ಝೋನ್ ಬಿಟ್ಟೋಗಲ್ಲ ಅಂತಂದರೂ ಕೂಡ ಆ ಒಂದು ಝೋನಲ್ಲಿ ಎಷ್ಟು ಚೆನ್ನಾಗಿರೋ ಬಟ್ಟೆಗಳನ್ನ ಹಾಕ್ಬೋದು ಅಂತ ಎಲ್ಲ ಹೇಳಿ ನನಗೆ ಸಾಕಷ್ಟು ಗೊತ್ತಾಯಿತು. ಸೊ ಇದರಿಂದ ನಾನು ತುಂಬಾ ಪಾಠ ಕಲಿತೆ ನೋಡಿ. ಟ್ಯಾಗ್ಸ್ ಎಲ್ಲ ಇದೆ, ಚೆನ್ನಾಗಿದೆ. ಬಟ್ ನಮಗೆ ಸ್ವಲ್ಪ ಅಲ್ಲಿ ಪ್ರೈಸ್ ಜಾಸ್ತಿ ಹಾಕಿದ್ರು ಕೂಡ ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನು ಕೊಟ್ಟರು. ಸೊ ಬ್ರ್ಯಾಂಡೆಡ್ ಬಟ್ಟೆಗಳು ತುಂಬಾ ಚೆನ್ನಾಗಿತ್ತು. ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ನಾನು ಹೀಗೆ ಯೂಟ್ಯೂಬಲ್ಲಿ ಈ ವಿಡಿಯೋನ ನೋಡಿಕೊಂಡು ಹೋಗಿದ್ದು. ಸೊ ನಾನು ನನ್ನ ಫ್ರೆಂಡು ಆ ವಿಡಿಯೋ ನೋಡಿ ಹೋದ್ವಿ. ಅವ್ರಿಗೂ ಕೂಡ ಅಷ್ಟೇ ಒಳ್ಳೊಳ್ಳೆ ಕಲೆಕ್ಷನ್ ಸಿಕ್ತು ಅಂತೇಳಿ ಅವರು ಕೂಡ ಖುಷಿಯಾದರು. ನಂಗೆ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು ಈ ಬಟ್ಟೆ ವ್ಯಾಪಾರದ್ದು. ಮೇ ಬಿ ನಾನು ಇದನ್ನು ಕಂಟಿನ್ಯೂ ಮಾಡಿದರೂ ಕೂಡ ನನಗೆ ಲಾಸ್ ಅಂತ ಎಲ್ಲೂ ಕೂಡ ಫೀಲ್ ಆಗಲಿಲ್ಲ. ಸೊ ಪರವಾಗಿಲ್ಲ, ನಾನು ಹಾಕಿದ ಅಷ್ಟು ಬಂಡವಾಳ ಬರಲಿಲ್ಲ ಅಂತಂದರು ಒಂದು ಸ್ವಲ್ಪ ಆದರೂ ಸೊ ಪರವಾಗಿಲ್ಲ ಅಂತೇಳಿ ಅನಿಸ್ತು. ಮತ್ತು ನಾನು ಇದರಲ್ಲಿ ನನಗೂ ಕೂಡ ಇಷ್ಟ ಆಗಿ ನಾನು ಎಷ್ಟೋ ಬಟ್ಟೆಗಳನ್ನು ಸೊ ನಾನು ಯೂಸ್ ಮಾಡೋಕ್ಕೆ ಅಂಥೇಳಿ ಸುಮಾರು ತೊಗೊಂಡಿದ್ದೀನಿ. ಸೊ ಅದನ್ನೆಲ್ಲ ವೀಡಿಯೋಸಲ್ಲಿ ಹಾಕೊತೀನಿ ನೋಡಿ. ಇನ್ಮೇಲೆ ನಾನು ಆನ್ಲೈನ್ ಶಾಪಿಂಗಿಗೆ ಹೋಗಲ್ಲ ಅಷ್ಟು. ಸೊ ಬಟ್ಟೆ ಏನಾದ್ರು ತೊಗೋಬೇಕು ಅಂತಂದರೆ ಹಿಂಗೆ ಒಂದೇ ಸತಿ ಹೋಲ್ಸೇಲ್ ಪ್ರೈಸಿಗೆ ತಂದರೆ ಆಗಿಬಿಡುತ್ತೆ, ಚಿಕ್ಕಪೇಟೆಗೆ ಹೋಗಿ ಅಂತ ಅನಿಸುತ್ತೆ. ಸ್ವಲ್ಪ ಡಿಸ್ಕೌಂಟಲ್ಲಿ ಹಾಕ್ಕೊಡ್ತಾರೆ, ನೋಡಿಕೊಂಡು ತೊಗೋಬೇಕು. ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಂತ ಅನ್ನೋರು ಸ್ವಲ್ಪ ನೋಡಿಕೊಂಡು ನೀವು ಅಲ್ಲಿ ಹೋಗಿ ಮಾತಾಡಬೇಕಾಗುತ್ತೆ. ಅವ್ರು ಹೇಳ್ದಷ್ಟೇ ಪ್ರೈಸಿಗಲ್ಲದೆ ಒಂದಲ್ಲ, ನಾವು ಒಂದೇ ಶಾಪಿಗೆ ಹೋದ್ವಿ, ಒಂದೇ ಶಾಪಲ್ಲಿ ಮಾತಾಡ್ಕೊಂಡು ತೊಗೊಂಬಂದ್ವಿ. ಯಾಕಂದರೆ ಮೊದಲೇ ಡಿಸೈಡ್ ಆಗಿದ್ವಿ ಬ್ರ್ಯಾಂಡೆಡ್ ಕ್ಲಾತ್ಗಳನ್ನ ತೊಗೋಬೇಕು ಮತ್ತು ಚೆನ್ನಾಗಿರೋದೇ ತೊಗೋಬೇಕು ಅಂತೇಳಿ. ಆ ಥರ ಸುಮಾರು ಶಾಪ್ಸ್ ಇರುತ್ತೆ ಚಿಕ್ಕಪೇಟೆಯಲ್ಲಿ. ಒಂದಲ್ಲ ಅಂದರೆ ಒಂದು 10 ಅಂಗಡಿ ವಿಚಾರಿಸಿ. ಮತ್ತು ವ್ಯಾಪಾರ ಮಾಡ್ತೀರಾ ಅಂತಂದರೆ ನೀವು ಆನ್ಲೈನಲ್ಲಿ ಅಂದರೆ ಈಗ ಇನ್ಸ್ಟಾದಲ್ಲಿ ಶೇರ್ ಮಾಡ್ತಿರ್ತೀರ, ಈ ಅಂಗಡಿಯೆಲ್ಲ ಇರುತ್ತಲ್ಲ ಅವ್ರಿಗೆ ಅಂದರೆ ಒಂದು ಐಡಿಯಾ ಇರುತ್ತೆ. ಬಟ್ ಮನೆಯಿಂದನೇ ಮಾಡೋರು ಆನ್ಲೈನ್ ಥ್ರೂ ನೀವು ಸೆಂಡ್ ಮಾಡ್ತೀರಾ ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಅವ್ರಿಗೆ ಹಾಕಿ. ಯಾಕಂದರೆ ನಾನು DTDCಲಿ ಕಳಿಸಿದ್ದು, ಇಲ್ಲಿ ಬೆಂಗಳೂರಲ್ಲೇ ಕಳ್ಸೋಕ್ಕೆ ನನ್ನ ಹತ್ರ ಒಂದು 130 ರೂಪಾಯಿ ತೊಗೊಂಡಿದ್ರು. ಸೊ ಅತ್ತಿಬೆಲೆ ಹತ್ರ ಹತ್ರ. ಸೊ 130 ರೂಪಾಯಿ ತೊಗೊಂಡ್ರು. ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಜಾಸ್ತಿ ಆಗುತ್ತೆ. ನಾನು DTDCಲಿ ಬೇರೆ ನನಗಷ್ಟು ಐಡಿಯಾ ಇಲ್ಲ. ಮತ್ತು ನನಗೆ ಇದನ್ನು ಕಂಟಿನ್ಯೂ ಮಾಡಿದರೂ ಕೂಡ ನಾನು ಇದಕ್ಕೆ ಹೆಚ್ಚು ಸಮಯ ಕೊಟ್ಟು ಫೋಕಸ್ ಮಾಡಿದರೆ ಎಸ್ ಪ್ರಾಫಿಟ್ 100% ಮಾಡ್ತಾಯಿದ್ದೆ. ಬಟ್ ನನಗೆ ಎಲ್ಲ ಕಡೆ ಮ್ಯಾನೇಜ್ ಮಾಡೋಕ್ಕಾಗಬೇಕಲ್ಲ. ನೀವೇ ನೋಡಿದ್ರಲ್ಲ ಇತ್ತೀಚೆಗೆ ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ಮಿಸ್ ಆಯಿತು ಎಗೈನ್. ಸೊ ಎಲ್ಲಾದರೂ ಒಂದು ದೋಣಿಲಿ ಪ್ರಯಾಣ ಮಾಡ್ಬೋದು. ಆ ಕಡೆ ಒಂದು ದೋಣಿಲಿ ಕಾಲು, ಈ ಕಡೆ ಒಂದು ದೋಣಿಲಿ ಕಾಲು, ಮಧ್ಯದಲ್ಲಿ ಹೇಗೆ ತುಂಬಾ ಕಷ್ಟ ಆಗುತ್ತಲ್ವ ಪ್ರಯಾಣ ಮಾಡೋದು. ಈ ಥರ ಆಗಬಾರ್ದು, ಎಲ್ಲಾದರೂ ಒಂದು ಕಡೆ ಫೋಕಸ್ ಇರಬೇಕು ಅಂತ ನನ್ನ ಒಂದು ಇದು ಎಕ್ಸ್ಪೀರಿಯನ್ಸ್ ವೈಸ್ ಹೇಳೋದಾದರೆ ಅಮೇಝಿಂಗ್. ಬಟ್ಟೆ ಬಗ್ಗೆ ಒಂದು ಐಡಿಯಾ ಬಂತು. ಮತ್ತು ಒಬ್ಬಳೇ ಹೋಗಿದ್ದು ಚಿಕ್ಕಪೇಟೆವರೆಗೂ. ಸೊ ಒಂಥರ ಖುಷಿ ತಂತು. ಇವಾಗ ಎಲ್ಲಾದರೂ ಓಡಾಡು ಅಂತಂದರೆ ಎಷ್ಟು ಆರಾಮಾಗಿ ಓಡಾಡ್ತೀನಿ ಒಬ್ಬಳೇ ಅಂತೇಳಿ ಒಂಥರ ಧೈರ್ಯ ಬಂದಿದೆ. ಬಟ್ ಅನ್ನೆಸೆಸರಿ ಹೋಗಲ್ಲ, ಏನಾದರೂ ಅವಶ್ಯಕತೆ ಇದ್ದರೆ ಎಸ್ ಖಂಡಿತ ನಾನು ಒಬ್ಬಳೇ ಓಡಾಡ್ತೀನಿ ಅನ್ನೋಷ್ಟು ಒಂದು ಸ್ವಲ್ಪ ಸ್ವಲ್ಪ ಖುಷಿ ನನಗೆ ಹೋಗಿ ಬಂದಿದ್ದು. ಇವಾಗ ಏನಾದರೂ ಬೇಕು ಅಂತಂದರೆ ಚಿಕ್ಕಪೇಟೆಗೆ ಹೋಗೋಣ, ಅಲ್ಲೇ ಹೋಗಿ ತೊಗೊಂಬರೋಣ. ಬಟ್ ಯಾಮಾರ್ಕೋಬಾರ್ದು, ಯಾವ್ಯಾವ ಥರ ಹುಷಾರಾಗಿರಬೇಕು ಅಂತೆಲ್ಲ ಹೇಳಿ ಸ್ವಲ್ಪ ಸ್ವಲ್ಪ ಒಂದು ಐಡಿಯಾ ಅನ್ನೋದು ಬಂತು ನನಗೆ. ಓವರಾಲ್ ಹೇಳಬೇಕಂದ್ರೆ ನಂಗೆ ಬಟ್ಟೆ ವ್ಯಾಪಾರ ತುಂಬಾ ಖುಷಿ ಕೊಡ್ತು ಫ್ರೆಂಡ್ಸ್. ಒಳ್ಳೆ ಲಾಭ ಆಗುತ್ತೆ, ಅರ್ಧಕ್ಕರ್ಧ ಇಟ್ಟು ಮಾರ್ತೀವಿ ಅಂತಂದರೆ ನಿಮ್ಮ ಮನೆ ಹತ್ರ ಎಲ್ಲ, ಈ ನಮ್ಮೂರಲ್ಲೆಲ್ಲ ಸುತ್ತಮುತ್ತ ಎಲ್ಲ ಬಟ್ಟೆ ಅಂಗಡಿಗಳೇ. ಸೊ ನೀವು ಹಳ್ಳಿಗಳ ಕಡೆ ಇರ್ತೀರಾ, ಇನ್ನೂ ರೂರಲ್ ಸೈಡು ಬಟ್ಟೆ ಅಂಗಡಿಗಳೆಲ್ಲ ಕಡಿಮೆ ಇದೆ ಅಂತಂದರೆ ನಿಮ್ಗೆ ನಿಜವಾಗ್ಲೂ 100% ಒಂದೊಂದು ಟಾಪ್ ಮೇಲೆ ನೋಡಿ, ಈ ಥರದ್ದು ಟಾಪ್ ಮೇಲೆ 100 ರುಪೀಸ್ ಎಕ್ಸ್ಟ್ರಾ ಇಟ್ಕೊಂಡ್ರೆ ಸಾಕು. ಮತ್ತು ತುಂಬ ಏನೂ ನಾವು ಲಾಭ ಇಟ್ಟು ಮಾರೋಕ್ಕಾಗಲ್ಲ ತೊಗೊಳ್ಳೋ ಕಸ್ಟಮರ್ಗೂ. ನಾನು ಹೇಳಿದ್ನಲ್ಲ 100 ರುಪೀಸು ಇಟ್ಟಿಲ್ಲ ನಾನು ಈ ಥರ ಟಾಪ್ ಮೇಲೆ, ಇನ್ನೂ ಕಡಿಮೆ. ಸೊ ಇನ್ನೂ ಕಡಿಮೆ ಇಟ್ಟು ನಾನು ಕೊಟ್ಟಿರೋದು. ಸೊ ಅವರೇ ಹೋಗಿ ಚಿಕ್ಕಪೇಟೆಗೆ ತೊಗೋತೀವಿ ಅಂತಂದರು ಅವರಿಗೆ ಅವರ ಒಂದು ಟ್ರಾವೆಲ್ ಎಕ್ಸ್ಪೆನ್ಸಸ್ ಆಗಿರ್ಬೋದು, ಮತ್ತು ಅವ್ರಿಗೆ ನಾವು ಹೋಲ್ಸೇಲ್ ಪ್ರೈಸಿಗೆ ತಂದಿರ್ತೀವಿ, ನಮ್ಗೆ ಕಡಿಮೆಗೆ ಹಾಕ್ಕೊಟ್ಟಿರ್ತಾರೆ. ಅವ್ರು ರಿಟೇಲ್ ಪ್ರೈಸ್ ಅಂತಂದರೆ ಅವ್ರಿಗೆ ಜಾಸ್ತಿನೇ ಕೊಡ್ತಾರೆ, ಮತ್ತು ಕಡಿಮೆಗಂತೂ ಕೊಡಲ್ಲ. ಸೊ ಅವ್ರು ಅಲ್ಲೋಗಿ ತೊಗೊಳ್ಳೋದನ್ನ ನಾನು ಇಲ್ಲಿಂದನೇ ಡೈರೆಕ್ಟಾಗಿ ಕೊಟ್ಟಿದ್ದೀನಿ ಅಂತ ಹೇಳ್ಬೋದು. ನನಗೆ ಅದೊಂದು ಖುಷಿ ಇದೆ, ಮಾಡಿದರೂ ಒಂದು ನಿಯತ್ತಾಗಿ ಮಾಡಿದ್ದೀನಿ ಅಂತ ಹೇಳಿ. ಇನ್ನು ಸಾಕಷ್ಟು ಕಂಟಿನ್ಯೂ ಮಾಡಿದರೆ ಚೆನ್ನಾಗಿರ್ತಿತ್ತು, ಬಟ್ ನನಗೆ ಸಾಧ್ಯ ಆಗಲ್ಲ. ಹೇಳಿದ್ನಲ್ಲ, ಒಂದು ತಾಳ್ಮೆ ಮಾಡಿ ಯೋಚನೆ ಮಾಡಿ ತೊಗೋಬೇಕು ನಿರ್ಧಾರ ಅಂತಂದರೆ ಬೇಡ ಸಾಕು ಅಂತೇಳಿ ಅನಿಸ್ತು. ಓವರಾಲ್ ನನ್ನ ಈ ಮನೆಯಿಂದ ಮಾಡುವಂಥ ಬಟ್ಟೆ ವ್ಯಾಪಾರದ ಅನುಭವ ತುಂಬ ಚೆನ್ನಾಗಿತ್ತು. ಖಂಡಿತವಾಗ್ಲೂ ಮಾಡಬಹುದು, ಎಲ್ಲೂ ಕೂಡ ಲಾಸ್ ಅನ್ನೋದಿಲ್ಲ. ಬಟ್ ಏನಂದರೆ ನಿಮಗೆ ಜನರ ಒಂದು ಸಂಪರ್ಕ ಅನ್ನೋದಿರಬೇಕು. ಆಫ್ಲೈನ್ ತುಂಬ ಚೆನ್ನಾಗಾಗುತ್ತೆ ಆನ್ಲೈನಿಗಿಂತ ನನಗನ್ಸಿದ್ದು, ನನ್ನ ಎಕ್ಸ್ಪೀರಿಯೆನ್ಸು. ನೀವು ಆನ್ಲೈನ್ ಥ್ರೂ ಮಾಡ್ತೀರಾ ಅಂದರೆ ಶಿಪ್ಪಿಂಗ್ ಚಾರ್ಜಸ್ ಅವ್ರಿಗೆ ಅಂತಲೇ ಹೇಳಿರಿ. ಸೊ ಅದು ಇಲ್ಲಾಂದರೆ ನೀವು ಬಟ್ಟೆ ಮೇಲೇ ಎಕ್ಸ್ಟ್ರಾ ಲಾಭ ಇಟ್ಕೊಂಡು ನೀವು ಶಿಪ್ಪಿಂಗ್ ಚಾರ್ಜಸ್ ನೀವೇ ಹಾಕಬೇಕಾಗುತ್ತೆ. ಯೂಶ್ವಲಿ ಹಾಗೆ ಮಾಡ್ತಾರೆ. ಈಗ ಆನ್ಲೈನಲ್ಲೆಲ್ಲ ಕೆಲವರು ಜಾಸ್ತಿ ಪ್ರೈಸ್ ಹೇಳ್ತಾರೆ, ಯಾಕಂದರೆ ಶಿಪ್ಪಿಂಗ್ ಚಾರ್ಜಸ್ನ ಏನು ಮಾಡಿರ್ತಾರೆ ಅವರು ಅದ್ರ ಜೊತೆಗೇ ಆ್ಯಡ್ ಮಾಡಿರ್ತಾರೆ. ಹೀಗೆ ಸ್ವಲ್ಪ ಕ್ಯಾಲ್ಕುಲೇಟಿವ್ ಆಗಿ ನಡ್ಕೋಬೇಕಾಗುತ್ತೆ. ಒಂದು ಕಡೆ ಬಿಡಬೇಕು, ಒಂದು ಕಡೆ ತೊಗೋಬೇಕು ಲಾಭ. ಸೊ ಈ ಥರ ಎಲ್ಲ ನಿಜವಾಗ್ಲೂ ಮೋಸ ಇಲ್ಲ, ಖಂಡಿತವಾಗ್ಲೂ ಮಾಡ್ಬೋದು. ಬಟ್ ಆದರೆ ಏನಂದರೆ ಒಂದು 5,000 ಹಾಕ್ತೀರಾ ಅಂದರೆ 5,000 ನಂದಲ್ಲ ಅಂತೇಳಿ ಆ 5,000 ಜೊತೆಗೆ ಬಂಡವಾಳ ಲಾಭ ಬರುತ್ತಲ್ಲ, ಅದನ್ನು ಕೂಡ ಮತ್ತೆ ಬಟ್ಟೆಗೆ ಅಂತೇಳಿ ಹಾಕಿ ಇನ್ನು ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಹಾಕ್ತಾ ಹೋಗಬೇಕು. ಲಾಭಕ್ಕೆ ಲಾಭ. ಸೊ ಮೊದಲು ಬಂಡವಾಳ ತೆಗಿಬೇಕು, ಆಮೇಲೆ ಲಾಭ ಬರೋದನ್ನು ಕೂಡ ಇನ್ವೆಸ್ಟ್ ಮಾಡಬೇಕು. ಸೊ ಆಮೇಲೆ ಪ್ರಾಫಿಟ್ ಅನ್ನೋದನ್ನು ತೊಗೊಳಕ್ಕೆ ಶುರು ಮಾಡಬೇಕು. Not bad friends, ಮನೆಯಿಂದ ಮಾಡಿದ್ರು ಕೂಡ ಆರಾಮಾಗಿ ಬಟ್ಟೆ ವ್ಯಾಪಾರ ಮಾಡಿ ನಿಜವಾಗ್ಲೂ ಸಖತ್ತಾಗಿ ಹಣ ಗಳಿಸ್ಬೋದು. ಸೊ ನನ್ನ ಫ್ರೆಂಡ್ಸ್ ಎಷ್ಟೋ ಜನ ಹೇಳಬೇಕು ಅಂದರೆ ಮನೆಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಶಾಪನ್ನೆಲ್ಲ ಇಟ್ಕೊಂಡಿದ್ದಾರೆ, ಖುಷಿ ಆಗುತ್ತೆ. ಬಟ್ ನನಗೆ ಆಸಕ್ತಿ ಇರೋದು ಬಂದು ನನ್ನ ಈ ಥರ ವೀಡಿಯೋಸ್ ಕ್ರಿಯೇಟ್ ಮಾಡೋದು, ಈ ಥರ ವಿಷಯಗಳಲ್ಲಿ ನನಗೆ ಆಸಕ್ತಿ. ಬಟ್ ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು ನನಗೆ ಕ್ಲಾತಿಂಗ್ ಬಿಸ್ನೆಸ್ ಅಂತ ಹೇಳ್ಬೋದು, ಮನೆಯಿಂದನೇ ಸ್ಟಾರ್ಟ್ ಮಾಡೋದು. ಕೆಲವೇ ಕೆಲವು ದಿನ ಒಂದು 10 ಡೇಸ್ ಟೈಮ್ ಸ್ಪೆಂಡ್ ಮಾಡಿರ್ಬೋದು ನಾನು ಇದಕ್ಕೋಸ್ಕರ. ಬಟ್ ಓವರಾಲ್ ಸೂಪರಾಗಿತ್ತು, ಬಹಳನೇ ಖುಷಿ ಕೊಡ್ತು. ನೀವು ಮಾಡ್ತೀರಾ ಅಂತಂದರೆ ಮಾಡಿ. ಸೊ ನಂದಲ್ಲ ಅಂತೇಳಿ ಒಂದು 5,000ದಿಂದ ಶುರು ಮಾಡಿ. ಚಿಕ್ಕಪೇಟೆಗೆ ಹೋದಾಗ ಯಾಮರ್ಕೋಬೇಡಿ, ಕಡಿಮೆ ಹಣಕ್ಕೆ ತನ್ನಿ, ಒಳ್ಳೆ ಲಾಭ ಮಾರ್ಜಿನ್ ಇಟ್ಟು ಮಾರಿ, ಖಂಡಿತ ಕ್ಲಿಕ್ ಆಗುತ್ತೆ. ಬಟ್ ಇನ್ಸ್ಟಾಲ್ಮೆಂಟ್ ಅಂತೆಲ್ಲ ಕೊಡೋಕೆ ಹೋಗಬೇಡಿ, ಕ್ಯಾಶ್ ಆ್ಯಂಡ್ ಕ್ಯಾರಿ. ಸೊ ಇದನ್ನು ಫಾಲೋ ಮಾಡಿ. ಸೊ ನನಗೆ ತುಂಬಾ ಸಪೋರ್ಟ್ ಮಾಡಿದರು ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಮತ್ತು ನನ್ನ ಕೆಲವು ವ್ಯೂವರ್ಸ್ ಆಗಿರ್ಬೋದು, ನನ್ನನ್ನು ಟ್ರಸ್ಟ್ ಮಾಡಿ ನನ್ನ ಹತ್ರ ಬಟ್ಟೆಗಳನ್ನ ತೊಗೊಂಡ್ರು. ಸೊ ಅವ್ರಿಗೂ ಕೂಡ ಖುಷಿ ಆಯಿತು, ನನಗೂ ಕೂಡ ಖುಷಿ ಆಯಿತು. ಇನ್ನು ನೀವು ನಾನು <laughs> ಮತ್ತೆ ಇದನ್ನೇ ನಾನು ಬಟ್ಟೆ ತಂದಿದ್ದೀನಿ ತೊಗೊಳ್ಳಿ ಅಂತೆಲ್ಲ ಹೇಳಿ ನಾನು ಅಷ್ಟು ನನಗೆ ಐಡಿಯಾ ಇಲ್ಲ ಸದ್ಯಕ್ಕಂತೂ. ನಾನು ಯಾರಿಗೂ ಕೆಲವರು ಕೇಳಿದರು ಈ ಥರ ತಂದ್ಕೊಡಿ, ಈ ಥರ ಬಟ್ಟೆ ಬೇಕು ಅಂತ ಹೇಳಿ ಕೇಳಿದರು. ಅವ್ರಿಗೆ ಅಂಥೇಳಿ ಕೆಲವೊಂದು ಬಟ್ಟೆಗಳನ್ನ ತಂದಿಟ್ಟಿದ್ದೀನಿ. ಸೊ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ವಿ. ಸೊ ನೆಕ್ಸ್ಟ್ ಏನು ನಾನು ಹೋಗೋ ಪ್ಲ್ಯಾನ್ ಏನಿಲ್ಲ, ಅಂದರೆ ಮತ್ತೆ ನಿಮ್ಮ ಬಟ್ಟೆ ತೊಗೊಳ್ಳಿ ಅಂತೇನು ನಾನು ತೋರ್ಸೋಕ್ಕೆ ಈಗ ಸದ್ಯಕ್ಕೆ ಯಾವುದೂ ಇಲ್ಲ. ಆಲ್ರೆಡಿ ಯಾರ್ಯಾರು ತೊಗೋಬೇಕು ಅಂತ ಕೇಳಿದಾರೆ ಅವ್ರಿಗೆ ತಂದಿಟ್ಟಿದ್ದೀನಿ. ಸೊ ಅವ್ರಿಗೆ ಆಲ್ರೆಡಿ ತೋರಿಸಿದ್ದೀನಿ. ಸೊ ಅವ್ರು ಬಂದು ಕಲೆಕ್ಟ್ ಮಾಡ್ಕೊಳ್ಳೋದಷ್ಟೇ ಬಾಕಿ ಇರೋದು. ಸೊ ಸಪೋರ್ಟ್ ಮಾಡಿದವ್ರಿಗೆ thank you so much. ನಿಮ್ಮ ಸಪೋರ್ಟು ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಮತ್ತು ಯಾರೆಲ್ಲ ವ್ಯೂವರ್ಸು ಪ್ರೀತಿಯಿಂದ ವೀಡಿಯೋಸ್ ನೋಡ್ತಿರ್ತೀರಾ, ಸೊ ನಿಮ್ಗೆ ನನ್ನ ವೀಡಿಯೋಗಳು ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಆನೆಸ್ಟಾಗಿರ್ತೀನಿ, ಆನೆಸ್ಟಾಗಿ ಏನು ಅನುಭವ ಆಗ್ತಿರುತ್ತೆ ಅದನ್ನು ಶೇರ್ ಮಾಡ್ತೀನಿ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಲಾಸ್ ಏನಿಲ್ಲ, ಒಂದು 5,000 ಇನ್ವೆಸ್ಟ್ ಮಾಡಿ ಖಂಡಿತವಾಗ್ಲೂ ಮಾಡ್ಬೋದು. ಬಟ್ ನಿಮ್ಮ ಸುತ್ತಮುತ್ತ ಬಟ್ಟೆ ಅಂಗಡಿಗಳು ಅಷ್ಟಿಲ್ಲ, ನಿಮ್ಗೆ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಸೊ ನೀವು ಜನರ ಸಂಪರ್ಕದಲ್ಲಿರ್ತೀರಾ, ನೆರೆಹೊರೆಯವ್ರ ಜೊತೆ ಚೆನ್ನಾಗಿರ್ತೀರಾ, ಅವ್ರು ತೊಗೊಳ್ತಾರೆ ಅನ್ನೋ ಒಂದು ಗ್ಯಾರಂಟಿ. ಈಗ ನನ್ಗೆ ಗೊತ್ತಿತ್ತು, ನಾನು ಬಟ್ಟೆನ ಹಾಕಿದರೆ ನನ್ನ ಕೆಲವು ಫ್ರೆಂಡ್ಸ್, ನಾನು ಮೊದಲೇ ಹೇಳಿದ್ದೆ ಖಂಡಿತ ತೊಗೋತೀನಿ ನಿನ್ನ ಹತ್ರ ಅಂತ ಹೇಳಿದರು. ಸೊ ಅವರೇ ತೊಗೊಂಡ್ರು. ಕೇವಲ ಬೆರಳೆಣಿಕೆ ಜನರ ಅಷ್ಟು ಹತ್ರ ಮಾತ್ರ ಹೇಳ್ಕೊಂಡಿದ್ದು. ಬಟ್ ಇನ್ನೂ ಕೆಲವ್ರ ಹತ್ರ ಹೇಳಿದರೆ ತೊಗೊಳ್ತಾಯಿದ್ರು ಏನೋ. ನನಗೇನು ಕಂಟಿನ್ಯೂ ಮಾಡೋ ಐಡಿಯಾ ಇರಲಿಲ್ವಲ್ಲ. ಮತ್ತು ತೊಗೊಳ್ತಾರೆ ಅಂತ ಅಂದ್ಬಿಟ್ಟು ನೀವಾಗ ನೀವೇ ಹಾಕ್ಬಿಟ್ಟು ಆ ಥರ ಮತ್ತು ರಿಟರ್ನ್ ತೊಗೊತಾರ ಬಟ್ಟೆಗಳನ್ನ, ಬಟ್ಟೆ ತರಬೇಕಾದ್ರೇ ರಿಟರ್ನ್ ತೊಗೋತೀರಾ, ಇದನ್ನೆಲ್ಲ ಕ್ಲಾರಿಫೈ ಮಾಡಿಕೊಂಡು ಬನ್ನಿ. ಸೊ ಅದಕ್ಕೋಸ್ಕರ ನಾನೇನು ಹೇಳಿದೆ, ಸ್ಟಾರ್ಟಿಂಗಲ್ಲೇ ನೀವು ಕಡಿಮೆ ಹಣಕ್ಕೆ ಇನ್ವೆಸ್ಟ್ ಮಾಡಿ ಸ್ಟಾರ್ಟ್ ಮಾಡಬಹುದು ಅಂತ ಅದಕ್ಕೇ ಹೇಳಿದ್ದು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. ವೆರೈಟಿ ಥರ ಥರ ಡಿಸೈನ್. ನಾವು ಮೊನ್ನೆ ಎಕ್ಸ್ಚೇಂಜಿಗೆ ಹೋಗಿದ್ದಾಗ ಮೊದಲಿಗಿಂತ ನೆಕ್ಸ್ಟ್ ಟೈಮ್ ಬೇರೆ ಥರ ಡಿಸೈನ್ಸ್ ಬಂದಿದೆ ಆಗಲೇ. ಸೊ ಮಾರ್ಕೆಟಲ್ಲಿ ಅದಕ್ಕೇ ನೋಡಿ ಟ್ರೆಂಡಿಂಗ್ ಬರ್ತಾ ಇರುತ್ತೆ, ಮಾರ್ಕೆಟಿಗೆ ಹೊಸ ಹೊಸದು ಬರ್ತಾ ಇರುತ್ತೆ ಕಲೆಕ್ಷನ್ಸು. ನಮ್ಮ ಯಜಮಾನ್ರು ನಾನು ಲಾಸ್ಟ್ ಟೈಮ್ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಒಂದು ಎರಡು ಜೊತೆ ಬಟ್ಟೆ ತೊಗೊಂಡಾಗ ಅದೇ ಹೇಳಿದರು, ಏನಿದು ಯಾವುದೋ ಕಲ್ಲೋಡ್ ಥರ ಹಳೆ ಡಿಸೈನ ತಂದಿದ್ಯಾ ಅಂತ. ಇದ್ರೂ ಕೂಡ ತೋರಿಸಲ್ಲ. ಸೊ ಹಂಗೆ ಮಾಡ್ತಾರೆ. ಅವ್ರಿಗೇನಂದರೆ ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ, ಏನೋ ಒಂಥರ ಅವ್ರಿಗೇನೋ ಒಂಥರ ನೆಗ್ಲಿಜೆನ್ಸಿ. ಬಟ್ ನೋಡಿ ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಸಿಕ್ಕಿದೆ ನನಗೆ. ಸೊ ನನಗದು ತುಂಬ ಖುಷಿಯಾಗಿದೆ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಗ್ನಗ್ತಾ ಇರಿ. ಇರೋದೊಂದೇ ಜೀವನ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ತಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you all, thank you so much. ಚೆನ್ನಾಗಿದೆ ಅಲ್ಲ ಬಟ್ಟೆಗಳು? ಸೊ ಇದೆಲ್ಲ ಕಂಫರ್ಟ್ ಆಗಿರುತ್ತೆ, ಮನೆ ಹತ್ರ ಹಾಕ್ಕೋಬೋದು ಅಥವಾ ಸಿಂಪಲ್ಲಾಗಿ ಹೊರಗಡೆ ಎಲ್ಲಾದರೂ ಹೋದಾಗ ಹಾಕ್ಕೋಬಹುದು. ಆ್ಯಂಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಸೆಟ್ಸ್ ಕೂಡ ತೊಗೊಂಡಿದ್ದೀನಿ, Top pant sets ಕೂಡ. ಸೊ ಇದು ಚೆನ್ನಾಗಿದೆ, ಇದೆಲ್ಲರೂ ಹೊರಗಡೆ ಹೋದಾಗ ಹಾಕ್ಕೋಬೋದು. ಇದೆರಡನ್ನು ಚೆನ್ನಾಗಿದೆ ಇದು ಅಲ್ವಾ? ಈ ಥರದ್ದು ಇನ್ನೂ ಸಾಕಷ್ಟು ಇದ್ದಾವೆ ನನ್ನ ಹತ್ರ. ಸೊ ಅದನ್ನೆಲ್ಲ ವೀಡಿಯೋದಲ್ಲಿ ಹಾಕ್ಕೊಂಡು ಬರ್ತೀನಿ, ಓಕೆನಾ? Bye bye, take care.